ನನ್ನ ಪ್ರೀತಿ ಶರವೀರದ ಸರ್ದಾರ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ವಲ್ಲ? ಅಲ್ಲ, ಏನಾದ್ರೂ ಫಜೀತಿ ಆಗಿರ್ಬಹುದಾ? ಹಾಗೇನಿಲ್ಲ, ಸ್ವಲ್ಪ ಹೊತ್ತು ಕಾಯೋಣ.
ಸರೋಜ, ಲೇಟ್ ಆಯಿತು, ಕ್ಷಮಿಸು. ನಾನು ಹೇಳಿಕೊಟ್ಟ ನಟನೆಯಲ್ಲಿ ಚೆನ್ನಾಗಿ ನಟಿಸಿದೆ. ಈ ನಿನ್ನ ನಟನೆ ನೋಡಿ ಮುಗ್ಧ ಮಾನವರು ನಾಚಿ ತಲೆ ತಗ್ಗಿಸಿ ನಿಲ್ಲುತ್ತಾರೆ.
ನೋಡಿ, ನೀವೇ ನನ್ನ ಪಾಲಿನ ದೇವರು ಅಂತ ತಿಳಿದು ನಿಮ್ಮನ್ನು ಪೂಜಿಸ್ತಿರುವ ನನಗೆ ಅಪಹಾಸ್ಯ ಮಾಡ್ತಾ ಇದ್ದೀರಾ. ನೀವೇ ನನ್ನ ಪಾಲಿನ ದೇವರು ಅಂತ ತಿಳಿದುಕೊಂಡ್ರೆ ನನಗೆ ಈ ರೀತಿ ಮಾತನಾಡ್ತಿದ್ದೀರಿ.
ಸರೋಜ, ನೀನು ಕಾಣುವ ಕನಸಿನ ಆಸೆ ಈಡೇರಿಸಲು ನಿನ್ನ ಹಿಂದೆ ದಿನವಿಡೀ ಗಿರಗಟ್ಟಿ ಸುತ್ತಿದಂತೆ ಸುತ್ತುತ್ತಾ ಇದ್ದೇನೆ. ಆದರೆ ನಿನ್ನ ಆಸೆ ಸುಗಮವಾಗಿ ಒಂದು ದಡ ಸೇರಬೇಕಾದರೆ ಆ ನಿನ್ನ ಗಂಡ ಹದ್ದಿನಂತೆ ಒಂದು ಕಣ್ಣು ನಮ್ಮ ಮೇಲಿಟ್ಟಿದ್ದಾನೆ. ಆ ಹದ್ದನ್ನು ಸದ್ದು ಇಲ್ಲದೆ ಇಂದು ರಾತ್ರಿ ರಾತ್ರಿ ಅವನನ್ನು.
ನೋಡಿ, ಇದುವರೆಗೂ ನನ್ನ ನಿನ್ನ ಪ್ರೀತಿಗೆ ಯಾವ ಕಳಂಕವನ್ನು ತರದ ಹಾಗೆ ನೋಡಿಕೊಂಡು ಬಂದಿದ್ದ ನನ್ನ ಗಂಡ. ಅಂಥದ್ರಲ್ಲಿ ಅವನನ್ನು ಕೊಲೆ ಮಾಡೋದ್ರಲ್ಲಿ ಯಾವ ಲಾಭವಿದೆ ಹೇಳಿ? ಹೋಗ್ಲಿ, ಬಿಟ್ಬಿಡೋಣ. ನಾವೇ ಇಲ್ಲಿಂದ ದೂರ ಪಯಣ ಬೆಳೆಸ್ಬಿಡೋಣ, ಏನಂತೀರಾ?
ಹ್ಮ್ ಕೈಯಲ್ಲಿ ಬೆಳೆ ತೊಟ್ಟುಕೊಳ್ಳುವಳ ಹತ್ತಿರ ನೀತಿ ಪಾಠ ಹೇಳುವಷ್ಟು ಮುಟ್ಟಾಳ ನಾನಲ್ಲ. ನನ್ನ ಕೆಲಸ ಆಗದಿದ್ದರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ನಾಗೇಂದ್ರ, ದಯವಿಟ್ಟು ಅಂಥ ಮಾತುಗಳನ್ನ ಆಡಬೇಡಿ. ಇದುವರೆಗೂ ನೀವು ಕಾಲಿನಿಂದ ತೋರಿಸಿದ್ದ ನಾನು ನನ್ನ ತಲೆ ಮೇಲೆ ಇಟ್ಕೊಂಡು ಮಾಡಿದ್ದೀನಿ ಅಂದಾಗ ಪಾಪ ನನ್ನ ಗಂಡನನ್ನ ಕೊಲೆ ಮಾಡೋದ್ರಿಂದ ಯಾವ ಲಾಭವೂ ಇಲ್ಲ. ದಯವಿಟ್ಟು ಬಿಟ್ಬಿಡಿ, ಹೋಗ್ಲಿ.
ಸರೋಜ, ನೀನು ಎಂತವಳು ಎನ್ನುವುದಕ್ಕೆ ನೀನು ಇಲ್ಲಿವರೆಗೂ ಕೈಗೊಂಡ ಹೀನ ಕೃತ್ಯಗಳೇ ಸಾಕ್ಷಿ. ಇಲ್ಲಿವರೆಗೂ ನಾನು ಕುಣಿಸಿದಂತೆ ನೀನು ಕುಣಿದಿದ್ದೀಯಾ. ಇವತ್ತು ನಾನು ಹೇಳಿದ ಕೆಲಸ ಮಾಡದಿದ್ದರೆ ಇಂದು ನಮ್ಮ ಅಮರ ಪ್ರೇಮಕ್ಕೆ ಮಹಾಮಂಗಲ.
ಹೋ ಕಾಮ ಪಿಶಾಚಿ, ಇಲ್ಲಿವರೆಗೂ ನೀನು ಹೇಳ್ದ ಹಾಗೆ ಕೇಳಿ ಎಮ್ಮೆ ಬಿಟ್ಟಾಗ ಮೈ ತುರಿಸ್ಕೊಂಡು ಹಾಲು ಕೊಟ್ಟ ಹಾಗೆ ಕರುಣೆ ಇಲ್ಲದ ಕಟಕ ನೀನು.
ಮಚ್ಚ ಬಾಯ್, ನಾನು ನಿನ್ನನ್ನು ಬಯಸಿ ಬಂದಾಗ ನೀನು ಮೆಟ್ಟು ತಗೊಂಡ ಕೈ ಮೆಟ್ಟು ತಗೊಂಡು ಹೊಡೆದ ಕೈ ಬಿಟ್ಟಿದ್ದರೆ ನಾನೇಕೆ ನಿನ್ನ ಸಂಘ ಬಯಸುತ್ತಿದ್ದೆ? ಎಮ್ಮೆ ಹಸಿದಿದ್ದಕ್ಕೆ ಕೋಣ ಬಂದಿದ್ದಕ್ಕೆ ಸರಿ ಹೋಯ್ತು. ನಿನ್ನ ಕಾಮದ ಬಯಕೆಗಳು ತೀರಿಸಿಕೊಳ್ಳಲು ಒಂದು ಗಂಡು ಬೇಕಾಗಿತ್ತು, ಅದಕ್ಕೆ ನೀನು ನನ್ನನ್ನು ಉಪಯೋಗಿಸಿಕೊಂಡೆ. ಇನ್ನು ಮುಂದೆ ನಾನು ಬರೀತಿರುವ ನಾಟಕದ ಮುಕ್ತಾಯದ ಅದ್ ಅಧ್ಯಾಯಕ್ಕೆ ನೀನು ನಾಂದಿ ಹುಡುಕಲೇಬೇಕು ಸರೋಜ.
ನಾಗೇಂದ್ರ, ನೀವಾಡುವ ಮಾತುಗಳು ಸತ್ಯವೇ?
ಸತ್ಯವು ಮಿಥ್ಯವು. ನಾನು ಹೇಳಿಕೊಟ್ಟ ನಾನು ಹೇಳುವ ಕೆಲಸ ನಿನ್ನಿಂದ ಪೂರ್ಣಗೊಂಡ್ರೆ ಮಾತ್ರ ನನ್ನ ನಿನ್ನ ಪ್ರೀತಿಯ ಚೆಲ್ಲಾಟ. ಹ್ಞೂ ಅಂತೀಯಾ ಅಥವಾ?
ಅಯ್ಯೋ, ಇದೊಳ್ಳೆ ಪಜೀತಿ ಬಂತಲ್ಲ. ಆಯ್ತು, ಬೀಸುವ ದಣ್ಣೆಯಿಂದ ತಪ್ಪಿಸಿಕೊಂಡ್ರೆ ನೂರು ವರ್ಷ ಆಯುಸ್ಸಂತೆ. ಆಯ್ತು, ನೀನು ಹೇಳ್ದ ಹಾಗೆ ಈಗ ನಾನು ಏನು ಮಾಡಬೇಕು?
ವೆರಿ ಗುಡ್ ಸರೋಜಾ, ಇಂದು ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ಸಾಗರ್ ಯಮನ ಪಾದ ಸೇರಬೇಕು.
ಆಯ್ತು, ನೀನು ಹೇಳ್ದ ಹಾಗೆ ಮಾಡ್ತೀನಿ. ಆಯ್ತಿ?
ಬಲೆ ಬಲೆ, ಮೆಚ್ಚಿದೆ ಸರೋಜಾ ಈ ನಿನ್ನ ಮಾತಿಗೆ. ಹಾ, ನಾನಿನ್ನು ಹೋಗಿ ಬರಲಿ ಚಿನ್ನ.
ಸರಿ, ಹೋಗ್ಬಾ. ತಿರ್ಗ ನಿಂತಿರ್ಬೇಕು.
ಛೇ, ಈ ಮುದ್ದಾದ ಹಕ್ ಜೋಡಿ ಮರಿಯನ್ನು ಬಿಟ್ಟು ಹೋಗಲು ಮನಸ್ಸ್ಯಾಕೋ ತಡಬಡಿಸ್ತಾ ಇದೆ.
ಅದಕ್ಕೆ ಅಳಾಕತ್ತೀರ ನೋಡಿ, ನೀನು ಹೆಂಗ್ ಬಿಟ್ಟು ಹೋಗಿರ ನನ್ನ? ಬಿಡವಲ್ಲ ಇಷ್ಟೇ.
ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇದುವೇ ಮೂರು ನಿಮಿಷ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಹರುಷ, ಇದುವೇ ನೂರು ವರುಷ, ಈ ನಿಮಿಷ ಇರಲಿ ನೂರು ವರುಷ.
ಓ ಪ್ರೀತಿಯೇ I love ಕಂಡ ಕನಸಿಂದ ಕಣ್ಣ ಒಳಗೆಲ್ಲ ನಿನ್ನ ಬಿಂಬಗಳು, ನಿನ್ನ ಒಳಗೆಲ್ಲ ನಿನ್ನ ಒಡಲು ನನ್ನ ಕಾಣುವುದು.
ಯಾರು ಎದುರಾದರೂ ಪ್ರೀತಿ ದೂರಾಗದು.
ಓ ಹರ್ಷ, ಇದು ಮೊದಲ ವಿರುಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಈಗ ಯಾರನ್ನ ತಲೆ ಹೊಡಿಬೇಕು? ನನ್ನ ಗಂಡನ ಹೋದಲ್ಲ, ಇವತ್ತು ಬರ್ಲಿ, ಅವ್ನ ತಲೆನೇ ಹೊಡೆದು ಬಿಡ್ತೀನಿ. ಆಯ್ತಾ? ಹೋಗೋಣ.
ವಾರ್ಯವಾ, ಇಲ್ಲಿವರೆಗೂ ಯಾವುದೇ ಒಂದು ಹೂವು ಎಂದು ನಂಬಿದೆ, ಇಂದು ಅದೇ ಹೂವು ಇಡೀ ಇಡೀ ಸಂಸಾರವನ್ನೇ ಕಚ್ಚಿ ಸಾಯಿಸುತ್ತಿದೆ ಎಂದು ನಾನು ಊಹಿಸಿರಲಿಲ್ಲ.
ಲೇ ಮಿಸ್ಟರ್, ಇದು ಕಂಪ್ಯೂಟರ್ ಯುಗ. ನಂಬಿದವರ ಮನೆಯಲ್ಲಿರುವ ಹೆಣ್ಣುಗಳನ್ನು ಹೊತ್ತೊಯ್ಯುವ ಯುಗ.
ತೂ ಮಾನ್ಗೆಟ್ಟ ಮಿತ್ರ ದ್ರೋಹಿ. ಸರೋಜಾ, ನೀನು ಹೆಣ್ಣಲ್ಲ, ಸಾವಿರಾರು ಗಂಡಸರಿಗೆ ಸೆರಗ ಸೂಳೆ ನೀನು.
ಹಾ,
ನಿನ್ನಂತ ಸೂಳೆ ಮಾತನ್ನು ನಂಬಿ ದೇವರಿಗಿಂತ ಮಿಗಿಲಾದ ನಮ್ಮ ಅಣ್ಣಂದಿರಿಗೆ ಮೋಸ ಮಾಡಿದ ಪಾಪಿ ನಾನು.
ಅಯ್ಯೋ ಪತಿ ದೇವ್ರೇ.
ಸುತ್ತು ಹಳ್ಳಿಗಳಲ್ಲಿ ಧರ್ಮ ತುಂಬಿದ ಮನೆ ಎಂದು ವಾಸಿ ಹೆಸರುವಾಸಿಯಾಗಿದ್ದ ಮನೆಯಲ್ಲಿ ದೆವ್ವಗಳ ವಾಸ ಮಾಡುವ ಬಿಡಾಡಿ ಮಾಡಿದೆಯಲ್ಲ. ಹೆಣ್ಣು ಹೆಣ್ಣು ಎನ್ನುವುದು ಹೆಣ್ಣು ಹುಣ್ಣು ಎಂಬುದು ತೋರಿಸಿಕೊಟ್ಟೆ. ನಿನಗೆ ಯಾವ ಕೈಯಿಂದ ತಾಳಿ ಕಟ್ಟಿ ನಿನಗೆ ಮುತ್ತೈದೆ ತಾನೇ ಕೊಟ್ಟನೆ, ಇಂದು ಅದೇ ಕೈಯಾರೆ ನಿನ್ನನ್ನು ಕುತ್ತಿಗೆ ಹೆಚ್ಚಿಗೆ ಸಾಯಿಸಬೇಕೆನ್ನಿಸುತ್ತಿದೆ.
ಹಾ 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 ಹಾ, ಸಮಾಧಾನ ಸಮಾಧಾನ. ಅಯ್ಯಯ್ಯೋ, ನಿಂತ್ಕೊಳ್ರಿ. ಈ ಯಾಕೆ ಅಲ್ಲ, ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿ ನಿಮ್ಮ ರಕ್ತವನ್ನು ಸುಟ್ಕೊಳ್ತೀರ? ಸಮಾಧಾನ ಸಮಾಧಾನ. ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ಕಾರಣನೂ ಇದೆ ರೀ. ನಿಮ್ಮ ಅಣ್ಣ ಯಾವ ಹೆಣ್ಣಿಗೆ ಅವಮಾನ ಮಾಡಿದ್ನೋ ಅದಕ್ಕಾಗಿ ನಿಮ್ಮ ಅಣ್ಣನ ಮೇಲೆ ಸೇಡು ತೀರಿಸ್ಕೊಳ್ಬೇಕಂತ ನಿನ್ನ ಮನೆಗೆ ಕಾಲಿಟ್ಟು ನಿಮ್ಮ ಅಣ್ಣನಿಗೆ ಕೆಟ್ಟ ಅಪವಾದನು ಕೊಟ್ಟು ಮನೆಯಿಂದ ಹೊರಹಾಕಿದೆ. ಇನ್ನು ನಿನಗೆ ಪ್ರೀತಿ ಎಂಬ ಮಂಗಬೂದಿನ ಹೆಚ್ಚಿ ನಿನ್ನನ್ನ ಮದುವೆಯಾಗಿ ನಿಮ್ಮ ಮನೆಗೆ ಕಾಲಿಟ್ಟಿ ಕಿರಣ ಅವ್ರಿ.
ಲೇ ಪೆದ್ದ, ಇವಳ ತಲೆಯಲ್ಲಿ ಹುಳ ಬಿಟ್ಟವನೇ ನಾನು.
ಅಂದರೆ
ಹಾ, ಹೆಣ್ಣು ನಂಬಿದ್ರೆ ಪ್ರಾಣ ಕೊಡ್ತಾಳೆ, ನಮ್ದೆ ಇದ್ರೆ ನಿಮ್ಮಂಥವರ ಪ್ರಾಣ ಹಾಗೆ ಹಾಗೆ ತೆಗಿತಾಳೆ.
ಹೆಣ್ಣಿಗೆ ಎಲ್ಲರೂ ದೇವತಾ ಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ ಎಂದು ಪೂಜೆ ಮಾಡುತ್ತಾರೆ. ಆದರೆ ಅದರಲ್ಲಿಯೂ ನಿನ್ನಂಥ ಹೊಲಸು ಹೆಣ್ಣುಗಳು ಹೊಲಸು ಚಾರಿತ್ರ್ಯ ಇರುವ ಈ ಸಮಾಜದಲ್ಲಿ ನೆಲೆಸಲು ಬಿಟ್ಟರೆ ನಿನ್ನಿಂದ ಗೊತ್ತಾಯಿತು.
ಲೇ, ಗೊತ್ತಾದ ಮೇಲೆ ಇಲ್ಲೇಕೆ ನಿಂತೀಯ? ಇಲ್ಲೇನು ಕೋತಿಗಳು ಕುಣಿತೇವನ ಲೇ ಮಗನ? ರೈಟ್ ಹೇಳು.
ಲೇ ನಾಗ್ಯ, ರೈಟ್ ಹೇಳಲು ಬಂದಿಲ್ಲ. ಕಂಡು ಕಂಡವರ ಮನೆಗೆ ಕಣ್ಣು ಹಾಕಿ ಬಂಡ ಕಾಮುಕನ ರಕ್ತ ಕುಡಿಯಲು ಬಂದಿದ್ದಾನೆ ಈ ಸಾಗರ್.
ಏ ನಿನ್ ಲೇ ನಿನ್ನ ಏನ್ ನೀನು ಈಗ ತಾನೇ ಪ್ರಪಂಚಕ್ಕೆ ಕಾಲಿಟ್ಟ ಕೋಸು ನೋಡು. ಸುಮ್ಮನೆ ನಾ ತಂದ ಪತ್ರಕ್ಕೆ ಸಹಿ ಹಾಕು, ಇಲ್ಲವಾದರೆ
ಲೇ ಹಂಸ ಸಗಣಿ ತಿನ್ನುವ ನಾಯಿ, ನಮ್ಮಪ್ಪನ ಆಸ್ತಿ ನಿನ್ನ ಹೆಸರಲ್ಲೇ ಬಿಟ್ಟು ಕೊಡಕ್ಕೆ ನೀ ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿಯೇ ಇಲ್ಲ, ನಮ್ಮಪ್ಪನ ಸುಳಿಯ ಮಗನೇ.
ಏ ಸಾಗರ್, ನಾಲಿಗೆ ನವೋತ್ತವಾಗಿ ಹರಿಬಿಡು ಬಿಡ ಮಗನ, ಇಲ್ಲವಾದರೆ ಈ ನಿನ್ನ ಪ್ರಾಣಾಯಾಮ ಲೋಕಕ್ಕೆ ಕಳಿಸಿ ಬಿಡುವೆ.
ಎಚ್ಚರ ಎಚ್ಚರ ಹೇಳುವ ಹುಚ್ಚನೆ, ನಿನ್ನ ಹಿಂದೆ ತಿರುಗಿ ನೋಡು ಯಾರು ಬಂದಿದ್ದಾರೆ ಅಂತ.
ಅಯ್ಯಯ್ಯ, ನೋಡ್ರಿ, ಇಲ್ಲಿ ನೋಡಿ, ನನ್ನ ಮಾತು ಕೇಳಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಪತಿದೇವ. ಇಲ್ಲಿ ನೋಡಿ, ಇನ್ನು ನನ್ನ ಸಾಯ ಹೊಡಿತಾರೆ ಅವರು ನೋಡಿ ರೀ.
ಸರೋಜ, ನಿಮ್ಮಂತ ಬಣ್ಣ ಬಣ್ಣದ ಹುಡುಗಿಯರನ್ನು ನಂಬಿ
ಹಾ
ನನ್ನ ಕಾಲ ಮೇಲೆ ನಾನೇ ಕಾಲು ಹಾಕಿಕೊಂಡೆ. ನಿನ್ನಂತ ಕಾಮುಕ ಮುತ್ತೈದೆಯರು ಈ ಸಮಾಜದಲ್ಲಿ ನೆನೆಸಲು ಬಿಟ್ಟರೆ ಇಡೀ ಸಮಾಜವನ್ನೇ ಹಾಳು ಮಾಡ್ತೀರಾ. ತಾಳಿ ಕಟ್ಟಿದವನಿಗೆ ಮೋಸ ಮಾಡಿ ನಿಮ್ಮಂತ ಸತಿಯರು ಇದ್ದರೆಷ್ಟು ಸತ್ತರೆಷ್ಟು.
ರೀ ರೀ ರೀ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ರೀ. ನೋಡಿ, ದಯವಿಟ್ಟು ನನ್ನನ್ನು ಕೊಲ್ಬೇಡ್ರಿ, ಬೆಳಕು ಬೇರೆ ಹರಿದು ಬಿಟ್ಟತಿ. ಇನ್ನು ಮುಂದೆ ಇಂಥ ಹಗ್ಗ ತಿನ್ನೋ ಚಾಳಿ ದಯವಿಟ್ಟು ಮಾಡೋದಿಲ್ಲ ರೀ. ನನ್ನ ಗಂಡ ಅಲ್ವಾ ಪತಿದೇವ, ಬಿಡ್ರಿ.
ಹಾ, ಸಾಯಲು ಸಿದ್ಧ. ಲೇನಾಗ್ಯ, ಎಲ್ಲೇ ಇರು ಹೇಗೆ ಇರು, ನಿನ್ನನ್ನು ಹುಡುಕಿ ಬಂದು ಸಾಯಿಸುತ್ತೇನೆ. ಮೊದಲು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು.